ನಮಸ್ಕಾರ, Dr Anjanappa. ಮಲಬದ್ಧತೆ, Constipation, ಇದು ಹಿರಿಯರಲ್ಲಿ ಬಹಳ ಕಾಮನ್ ಪ್ರಾಬ್ಲಮ್. 60-70 ವರ್ಷ ಆದವರಿಗೆ ಮೋಷನ್ ಆಗಲ್ಲ. ನಿಮಗೆ ಮೋಷನ್ ಬಗ್ಗೆ ಸರಳವಾಗಿ ಹೇಳಬೇಕು ಅಂದರೆ, ಒಬ್ಬ ಮನುಷ್ಯ ನಾರ್ಮಲಿ ಒಂದು ವಾರದಲ್ಲಿ 3 ಮೋಷನ್ ಮಾಡಿದ್ರೆ ಸಾಕು. ದಿನ ಮೋಷನ್ ಮಾಡಬೇಕಾಗಂತ ರೂಲ್ಸ್ ಇಲ್ಲ. ಈ ಮೋಷನ್ ಆಗಬೇಕಾದ್ರೆ ಎರಡು ಇಂಪಾರ್ಟೆಂಟ್, ಒಂದು ವಾಟರ್, ಒಂದು ಫೈಬರ್. ಇದು ಭಾಳ ಜನ ಅನ್ಕೋತಾರೆ ಚೆನ್ನಾಗಿ ಡೈಜೆಷನ್ ಆದರೆ ಚೆನ್ನಾಗಿ ಮೋಷನ್ ಆಗಿಲ್ಲ. ಡೈಜೆಷನ್ ಅಂದರೆ ಎಲ್ಲ ಕರಗೋಗುತ್ತೆ, ಅಬ್ಸರ್ಬ್ ಆಗುತ್ತೆ, ಈಚೆಗೆ ಬರಲಿಕ್ಕೆ ಏನೂ ಇರಲ್ಲ. ಈಚೆಗೆ ಬರಲಿಕ್ಕೆ ಏನನ್ನ ಇರಬೇಕು ಅಂದರೆ ದಪ್ಪಕ್ಕಿ ಅನ್ನ, ರಾಗಿ ಮುದ್ದೆ, ಸೊಪ್ಪು ತರಕಾರಿಗಳು, ಚಪಾತಿ, ಮೈದಾದಲ್ಲ. ಸೊ ಎಲ್ಲಿ ರಫೇಜ್ ಇರುತ್ತಲ್ಲ ಅದು ಗುಡ್ ಫುಡ್. ನೀವು ನಾನ್ ವೆಜಿಟೇರಿಯನ್ ತಿಂದರೆ ಅದ್ರ ಜೊತೆಗೆ ಸಲಾಡ್ಸ್ ತಿನ್ನಬೇಕು ಅಂತ ಅದಕ್ಕೆ ನಾವು ಹೇಳೋದು. ಇದು ಭಾಳ ಇಂಪಾರ್ಟೆಂಟು. ವಾಟರ್ ಆ್ಯಂಡ್ ಫೈಬರ್ ಇದ್ದರೆ ಮೋಷನ್ ಸಲೀಸಾಗುತ್ತೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಾರೆ, ಮುದ್ದೆ ಗಟ್ಟಿ ಅದರಿಂದ ನನಗೆ ಮಲಬದ್ಧತೆ ಆಗಿದೆ. ಇಲ್ಲ, ಮುದ್ದೆ ಗಟ್ಟಿ ಅಲ್ಲರ ಜೊತೆ ಸೊಪ್ಪು ತರಕಾರಿ. ಈ ಮಲಬದ್ಧತೆಯಿಂದ ಬರೋವಂಥ ಒಂದು ಪ್ರಾಬ್ಲಮ್ ಅಂದರೆ ನಿಮ್ಮ ಬಾಟಮ್ ಪ್ರಾಬ್ಲಮ್, ಪೈಲ್ಸ್ ಇರ್ಬೋದು, ಫಿಶರ್ ಇರ್ಬೋದು, ಫಿಸ್ಚುಲ ಇರ್ಬೋದು, ಇವೆಲ್ಲವೂ ಕೂಡ ಮಲಬದ್ಧತೆ. ಅಷ್ಟೇ ಅಲ್ಲ, ಕೆಲವು ಸಮಯ ರೆಕ್ಟಲ್ ಗ್ರೋತ್ ಇರುತ್ತೆ. ನಾನು ಬೆರಳು ಹಾಕಿ ಚೆಕ್ ಮಾಡಿದರೆ ಇಷ್ಟಪ್ಪ ಕ್ಯಾನ್ಸರ್ ಕೂತಿರುತ್ತೆ, ರೆಕ್ಟಲ್ ಕ್ಯಾನ್ಸರ್ ಅಂತೀವಿ. ಸೊ ಇದಕ್ಕೂ ಕಾರಣ ಅದಿದ್ದಾಗೂ ಮಲಬದ್ಧತೆ ಆಗುತ್ತೆ. ಸೊ ಯಾರಿಗೆ Constipation ಇದ್ದರೆ ನಮ್ಮ ಹತ್ರ ಬರಬೇಕು, ಒಂದು ಸಾರಿ ಪರೀಕ್ಷೆ ಮಾಡಿಸ್ಕೋಬೇಕು, ಯಾತಕ್ಕೆ ಆಗಿದೆ. ಮೋಸ್ಟ್ ಇಂಪಾರ್ಟೆಂಟು, ತುಂಬ ಜನಕ್ಕೆ ಆ ರೆಕ್ಟಲ್ ಕ್ಯಾನ್ಸರ್ 45 ವರ್ಷ ಆದಮೇಲೆ ಯಾರಿಗಾದರೂ ಮಲಬದ್ಧತೆ ಆಗಿದ್ದರೆ ನಮ್ಮ ಸರ್ಜನ್ ವೆರಿ ವೆರಿ ಇಂಪಾರ್ಟೆಂಟ್. ನನ್ನ ಈ ಫಿಂಗರ್ ಏಕಲವ್ಯನಿಗಿದೆ ಹೆಂಗೆ ಇಂಪಾರ್ಟೆಂಟು, ನನಗಿದು important. One digital rectal DRE ಅಂತೀವಿ, ಡಿಜಿಟಲ್ ರೆಕ್ಟಲ್ ಒಂದು ಗ್ಲೌಸ್ ಹಾಕ್ಕೊಂಡು 5 ರೂಪಾಯಿದು ನಿಮ್ಮ ಗುದದ್ವಾರದಲ್ಲಿ ಬೆರಳು ಹಾಕಿದ್ರೆ ನನಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರು ಅಲ್ಲ ಅಂತ. ಆದ್ದರಿಂದ ದಯವಿಟ್ಟು ನಿಮ್ಗೆ ಯಾರಿಗಾದರೂ ಆ ರೀತಿಯ ಪ್ರಾಬ್ಲಮ್ ಇದ್ದರೆ ಒಂದು ಸಾರಿ ಬಂದು ಪರೀಕ್ಷೆ ಮಾಡಿಸ್ಕೋಬೇಕು. ಇದು ಅನೇಕ ವಿಚಾರಗಳು ಅದರಲ್ಲಿ ಇರ್ತವೆ. ಸೊ ದಯವಿಟ್ಟು ಮಲಬದ್ಧತೆಯ ಬಗ್ಗೆ ನೀವಾಗಿ ನೀವೇ ಟ್ರೀಟ್ಮೆಂಟು ಅಂದರೆ ಸಿಂಪಲ್. ಮಾತೆತ್ತಿರ ನಾನು ಎನಿಮಾ ತಗೋತೀನಿ, ಕ್ರೆಮಾಫಿನ್ ಕುಡಿತೀನಿ, ಅದೆಲ್ಲ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬಾರ್ದು. ನಮ್ಮ ಹತ್ರ ಬರಬೇಕು, ಪರೀಕ್ಷೆ ಮಾಡಿಸ್ಕೊಂಡು ಆಮೇಲೆ ಟ್ರೀಟ್ಮೆಂಟ್ ತೊಗೋಬೇಕು. ಸೊ ಮಲಬದ್ಧತೆ is very very important. ನಮಸ್ಕಾರ.